ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಕೆಲ್ಲ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಅನ್ನುವಂಥದ್ದು ಇರುತ್ತೆ. ಏನಂದ್ರೆ ಒಂದು ಒಳ್ಳೆ ಡೈರಿ ಫಾರ್ಮ್ ಮಾಡಬೇಕು, ಹಸುಗಳನ್ನ ಕಟ್ಕೋಬೇಕು, ನಾವು ಕೂಡ ಆರ್ಥಿಕವಾಗಿ ಏನಾದ್ರು ಅಭಿವೃದ್ಧಿ ಹೊಂದಬೇಕು, ಒಂದು ಒಳ್ಳೆ ಹೆಸರು ಮಾಡಬೇಕು ಅಂತ ಹೇಳಿ. ನಿಮ್ಮ ಆಸೆ ನೀವೇನಿದೆ, ನಾವೇನ್ ನನ್ ಪಡ್ತಾ ಇದ್ ನಾವೇನ್ ಆಸೆ ಪಟ್ಟಿದ್ದೀವಿ ಅವೆಲ್ಲವೂ ಕೂಡ ಈಡೇರ್ಲೇಬೇಕು. ಅದಕ್ಕೆ ಅಂತ ನಾವು ಕೆಲವು ಪ್ರಯತ್ನ ಹಾಕ್ತಾ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಸು ಸಾಕಾಣಿಕೆಯಲ್ಲಿ ಎಕ್ಸ್ಪೆಷಲಿ ಒಂದು ದೊಡ್ಡದಾಗಿ ಡೈರಿ ಫಾರ್ಮ್ ಮಾಡಬೇಕು ಅಂತ ಆಸೆ ಕಂಡವರಿಗೆ ಕೆಲವೊಂದು ಟಿಪ್ಸ್ ಇದೆ ನನ್ನ ಹತ್ರ. ಅದು ಏನು, ಯಾವ ತರ ಸಲಹೆಗಳು ಅನ್ನುವಂಥದ್ದು ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಹಸುಗಳ ಮೇಲೆ ಪ್ರೀತಿ ಇರಬೇಕು. ಯಾರೇ ಆಗ್ಲಿ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲ ವ್ಯಾವಹಾರಿಕವಾಗಿ ಬೇಡ. ನೀವು ಆ ಹಸುಗಳನ್ನ ಸಾಕ್ತಾ ಇದ್ದೀರ ಅಂದ್ರೆ ಮೊದಲನೇದಾಗಿ ಹಸುಗಳ ಮೇಲೆ ಪ್ರೀತಿ ನಿಮ್ಗೆ ಇದ್ರೆ ಮಾತ್ರ ನೀವು ಹಸು ಸಾಕಾಣಿಕೆಗೆ, ಹೈನುಗಾರಿಕೆಗೆ ಮುಂದಾಗ್ಲಿ ಅಂತ ನಾನು ಹೇಳ್ತೀನಿ. ಎರಡನೇ ಪ್ರಮುಖ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಹಸು ಸಾಕಾಣಿಕೆ, ಹಸು ಮೇಲೆ ಪ್ರೀತಿ ಇದೆ ಓಕೆ, ಆದ್ರೆ ಹಸುಗಳಿಗೆ ಸಂಬಂಧಪಟ್ಟಂತೆ ಡೈರಿ ಫಾರ್ಮ್ ನ ವಿಚಾರಗಳನ್ನ ಒಂದು ತರಬೇತಿ ನಿಮ್ಗೆ ಆಗ್ಬೇಕು, ಟ್ರೈನಿಂಗ್ ಆಗ್ಬೇಕು. ಏನ್ ಟ್ರೈನಿಂಗು? ಹಸುಗಳಿಗೆ ಬರುವಂತ ಕಾಯಿಲೆಗಳು ಏನು, ಅದನ್ನ ಫೀಡ್ ಯಾವಾಗ ಹಾಕ್ಬೇಕು, ಯಾವ ತರ ಫೀಡ್ ಹಾಕ್ಬೇಕು, ಎಂತ ಔಷಧಿಗಳನ್ನ ಬಳಸ್ಬೇಕು, ಅಥವಾ ಆ ಕರು ಹಾಕಿದಾಗ ಏನೆಲ್ಲ ನಾವು ಫಾಲೋ ಮಾಡ್ಬೇಕು, ಈ ಎಲ್ಲ ಅಂಶಗಳು ನಾವು ನಾವ್ ಯಾವ್ದೋ ಒಂದು ಯೂಟ್ಯೂಬ್ ಯೂನಿವರ್ಸಿಟಿಯಿಂದ ನೋಡ್ಕೊಳ್ಳೋದಲ್ಲ, ಡೈರೆಕ್ಟ್ ಆಗಿ ಒಳ್ಳೆ ಡೈರಿ ಫಾರ್ಮ್ ಇರುವಂತ ಜಾಗ ಭೇಟಿ ಕೊಟ್ಟು ಒಂದು ಕಲಿಕೆ ಅನ್ನುವಂಥದ್ದು ನಾವು ತಗೋಬೇಕು. ಕಲಿಕೆ ತಗೊಂಡಾಗ್ಲೇ ಮಾತ್ರ ಈ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಕೆಲವೊಂದು ಟ್ರೈನಿಂಗ್ಗಳು ಕೂಡ ಇದಾವೆ. ಎಲ್ಲಿ ಟ್ರೈನಿಂಗ್ ಕೊಡ್ತಾರೆ ಹಸು ಸಾಕಾಣಿಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ಇದಾವೆ. ದಾವಣಗೆರೆ ಇದೆ, ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಅಲ್ಲಿ ಹಸು ಸಾಕಾಣಿಕೆಗೆ ಸಂಬಂಧಪಟ್ಟಂತೆ ಕೆಲವು ವೈದ್ಯರಿದ್ದಾರೆ, ಪ್ರೊಫೆಸರ್ಸ್ಗಳಿದ್ದಾರೆ, ವಿಜ್ಞಾನಿಗಳಿದ್ದಾರೆ. ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿ. ನೀವು ಯಾವತ್ತು ಹೋದ್ರೂ ಕೂಡ ಅಷ್ಟು ಚೆನ್ನಾಗಿ ಇನ್ಫಾರ್ಮೇಶನ್ ಕೊಡ್ತಾರೆ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ. ಹಾಗೆ ಇನ್ನೊಂದು ಕಡೆ ಸಂಶೋಧನಾ ಕೇಂದ್ರಗಳು, ಹಸುಗಳಿಗೆ ಸಂಬಂಧ ಸಂಶೋಧನಾ ಕೇಂದ್ರಗಳಿದಾವೆ. ಬ್ಯಾಂಗ್ಳೂರಲ್ಲಿ ಇದೆ, ಜಿ ಕೆ ವಿ ಕೆ ಇದೆ. ಡೈರಿ ಫಾರ್ಮಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಫೀಸ್ಗಳು, ಕಚೇರಿಗಳು ಕೂಡ ಇದಾವೆ, ಅಲ್ಲಿ ವಿಸಿಟ್ ಮಾಡಿ. ಯಲಹಂಕದಿಗೆ ಹೋಗ್ತಾ ಇದ್ರೆ ಹಸು ಸಾಕಾಣಿಕೆ, ಹೈನುಗಾರಿಕೆ ಸಂಬಂಧಪಟ್ಟಂತೆ ಕೆಲವು ದೊಡ್ಡ ಫಾರ್ಮ್ಗಳನ್ನು ಅಲ್ಲೇ ಇರುವಂತದ್ದು, ಜಿ ಕೆ ವಿ ಕೆ ಇರುವಂತದ್ದು ಬೆಂಗಳೂರಲ್ಲಿ. ಈ ತರ ಫಾರ್ಮ್ಗಳಿಗೆ ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ನೀವು ಭೇಟಿ ಕೊಟ್ರೆ ಮಾತ್ರ ನಿಮ್ಗೆ ಏನಾದ್ರೂ ಒಂದು ತರಬೇತಿಯನ್ನು ಪಡಲಿಕ್ಕೆ ಸಾಧ್ಯ ಆಗೋದು ಅನ್ನುವಂಥದ್ದು ನಾನು ಈ ವಿಡಿಯೋದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡೈರಿ ಫಾರ್ಮ್ಗೆ ಏನೆಲ್ಲ ವೆಚ್ಚ ಮಾಡಬೇಕು ಅಂತ ಇದೀವಿ, ಎಷ್ಟು ವೆಚ್ಚ ಮಾಡಬೇಕು ಅಂತ ಇದೀವಿ, ಈ ವಿಚಾರ ಕೂಡ ನಾವು ಕಾಣ್ಬೇಕಾಗತ್ತೆ. ಎಕ್ಸಾಂಪಲ್, ನೀವೊಂದು ಐದು ಲಕ್ಷ ಇಟ್ಕೊಂಡಿದ್ರಿ ಅನ್ಕೊಳ್ರಿ, ಕೊಟ್ಟಿಗೆಗೆ ಅಂತಾನೆ ನೀವು ಮೂರುವರೆ ನಾಲ್ಕು ಲಕ್ಷ ನೀವು ವೆಚ್ಚ ಮಾಡಿದ್ರೆ ಹಸುಗಳಿಗೆ ಏನ್ ಹಾಕ್ತೀರಿ? ಹಾಗಾಗಿ ಕೊಟ್ಟಿಗೆಗೆ ಅತಿ ಹೆಚ್ಚು ವೆಚ್ಚ ಮಾಡ್ಲಿಕ್ಕೆ, ದುಂದು ವೆಚ್ಚ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಅಂಶ ನೀವು ನೆನ್ಪಿಟ್ಕೋಬೇಕು. ಒಳ್ಳೆ ಹಸುಗಳಿಗೆ ಆಯ್ಕೆಗೆ ಸಂಬಂಧಪಟ್ಟಂತೆ ಒಳ್ಳೆ ಹಸುಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಅದಕ್ಕೆ ಅದು ಎಷ್ಟು ನೀವು ನಿಮ್ಮ ಹಣ ಏನು ಆರ್ಥಿಕವಾಗಿ ಏನಿದೆ ಹಸುಗಳಿಗೆ ಹಾಕಿ, ಒಳ್ಳೆ ಹಸುಗಳನ್ನು ತಗೊಂಡ್ಬನ್ನಿ. ಆ ನಂತರ ಗ್ರೋತ್ ಆಗ್ತಾ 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 ಕೊಟ್ಟಿಗೆಗಳನ್ನ ಕೊಟ್ಕೊಳ್ಳೋದು, ಅಥವಾ ನಿಮ್ಗೆ ಹೇಗೆ ಹಸುಗಳನ್ನ ನೀವು ಫ್ರೀ ರೇಂಜಲ್ಲಿ ಸಾಕ್ತೀರೋ ಅದನ್ನ ನೀವು ಪ್ಲಾನ್ ಮಾಡ್ಕೊಳ್ಳಿ.
ಕೊಟ್ಟಿಗೆ ಮತ್ತೆ ಇತರೆ ವಿಚಾರಗಳಿಗೆ ಅತಿ ಹೆಚ್ಚು ದುಂದು ವೆಚ್ಚ ಮಾ- ಮಾಡೋದು ಬೇಡ ಅನ್ನುವಂಥದ್ದು ನನ್ನ ಸಲಹೆ. ಬಂಧುಗಳೇ, ಈ ವಿಚಾರದ ಜೊತೆ ಇನ್ನು ಕೆಲವರು ನಾವು ಮಾಡುವಂತ ತಪ್ಪುಗಳೇನು ಅಂತ ಹೇಳಿದ್ರೆ, ಡೈರಿ ಫಾರ್ಮ್ ಹಸುಗಳನ್ನ ಆಯ್ಕೆ ಮಾಡಿದ್ರು ಓಕೆ, ಆದ್ರೆ ಒಮ್ಮೆ ಒಂದು ದೊಡ್ಡ ಡೈರಿ ಫಾರ್ಮ್ ಮಾಡ್ಲಿಕ್ಕೆ ಈ ಹತ್ತರಿಂದ ಇಪ್ಪತ್ತು ಹಸು ಒಮ್ಮೆನೆ ನೀವು ತಂದು ನೀವು ಕಟ್ಕೊಂಡಾಗ ನಿಮ್ಗೆ ಸ್ವಲ್ಪ ಹೆವಿ ಆಗೋದಂತೂ ನಿಜ, ಕಷ್ಟ ಆಗೋದಂತೂ ನಿಜ. ಮೊದಲನೇದಾಗಿ ಒಂದು ಸ್ವಲ್ಪನೇ ಒಂದು ಮೂರರಿಂದ ನಾಲ್ಕು ಹಸುಗಳನ್ನು ತಗೊಂಡ್ ಬನ್ನಿ. ಅದ್ರ ಜೊತೆ ನೀವು ನೋಡಿ, ನೀವು ಅದ್ರ ಜೊತೆ ಲಿ- ಈಗ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ನಾನು ಹೇಳಕ್ ಹೋಗ್ತಾ ಇಲ್ಲ. ಯಾರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅವ್ರಿಗೆ ನಾನು ಈ ಸಜೆಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಮೂರು ನಾಲ್ಕು ಒಂದು ಒಳ್ಳೆ ಹಸುಗಳನ್ನು, ಗಟ್ಟಿ ಇರುವಂತ ಬ್ರೀಡ್ಗಳನ್ನು ತಗೊಂಡ್ಬಂದು ಸಾಕಿ, ಅದರಲ್ಲಿ ಬರುತ್ತಾ ಏನೆಲ್ಲ ತೊಂದರೆ ಇದಾವೆ, ಸಮಸ್ಯೆಗಳೇನಿದಾವೆ ಅದನ್ನ ಆಲಿಸ್ಕೊಳ್ಳಿ, ಫಸ್ಟ್ ಗಮನಿಸ್ಕೊಳ್ಳಿ. ಆ ನಂತರ ಅತಿ ಹೆಚ್ಚು ಹಸುಗಳನ್ನ ನೀವು ತರುವ ನಿಟ್ಟಿನಲ್ಲಿ ಕೆಲಸ ಮಾಡಿ. ಕೊಟ್ಟಿಗೆ ಚಿಕ್ಕದಿದ್ದು ಹಸು ಜಾಸ್ತಿ ಕಟ್ಟಿದಾಗ ನಿಮ್ಗೆ ತೊಂದರೆ ಆಗುವಂಥದ್ದು ಸಾಧ್ಯ. ಇವೆಲ್ಲ ಅಂಶಗಳನ್ನ ನೀವು ಗಮನ ಇಟ್ಕೋಬೇಕಾಗತ್ತೆ. ಅಂದ್ರೆ ಚಿಕ್ಕ ಪ್ರಮಾಣದಿಂದ ಆರಂಭಿಸಿ ಅಂತುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡೈರಿ ಆದ ನಂತರ ಫೀಡ್ ತರ್ತೀರಿ, ಹೊರಗಿನ ಮೇವನ್ನ ತರ್ತೀವಿ, ಮೇವು ಬೆಳ್ಕೋಬೇಕು, ಮೇವು ಒಣ ಮೇವು ತರಬೇಕು. ಇವನ್ನೆಲ್ಲವೂ ಕೂಡ ಹಸು ತರಕ್ಕಿಂತ ಮುಂಚೆನೆ ನೀವು ಪ್ಲಾನ್ ಮಾಡ್ಕೋಬೇಕು. ಟೂ ತ್ರೀ ಮಂತ್ ಮುಂಚೆನೆ, ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಮುಂಚೆನೆ ನೀವು ಮೇವನ್ನಾಗ್ಲಿ ಅಥವಾ ಬೆಳೆಯೋದಾದ್ರೆ ಏನಾದ್ರೂ ಇದ್ರೆ ಆ ಬೆಳ್ಕೊಳ್ಳೋದಾಗ್ಲಿ ಇವನ್ನ ಪ್ಲಾನ್ ಮಾಡ್ಕೊಳ್ಬೇಕು. ಹಸುಗಳು ತಂದ ನಂತರ ನಾನು ಮೇವು ತರ್ತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾನೇ ನೀವು ತಪ್ಪಲ್ಲಿ ಆ, ಸಿಹಿ ಹಾಕೊಳ್ತೀರಿ. ಯಾಕಂದ್ರೆ ಮೇವು ಜೊತೆಗಿದ್ದಾಗ ಮಾತ್ರ ಹಸುಗಳನ್ನ ಕಟ್ಕೊಳ್ಳುವಂಥ, ಹಸು ಆಗ್ಲಿ ಕುರಿಗಳಾಗ್ಲಿ ಮೇವು ಜೊತೆಗಿದ್ರೆ ಮಾತ್ರ ಅದನ್ನ ಕಟ್ಕೊಳ್ಳಿಕ್ಕೆ ಮೂವ್ ಆಗ್ಲಿ. ಫಸ್ಟ್ ಇದನ್ನ ಈ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಅತಿ ಹೆಚ್ಚು ಸಾಲ ನೀವು ಈ ಈ ಏನಿದೆ ಮೇವಾಗ್ಲಿ ಅಥವಾ ಈ ತರ ಆಗ್ಲಿ, ಅತಿ ಹೆಚ್ಚು ಸಾಲ ಅದಕ್ಕೆ ನೀವು ಹಾಕ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದನ್ನ ನೋಟ್ ಮಾಡ್ಕೊಳ್ಳಿ, ಒಂದು ಡೈರಿಯಲ್ಲಿ ಬರ್ದಿಟ್ಕೊಳ್ಳಿ. ಇವತ್ತು ನಾನು ಏನಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ, ನನ್ನಿಂದ ಇವತ್ತು ಹಾಲು ಕರೆದಾಗ ಎಷ್ಟು ಲಾಭ ಬರ್ತಾ ಇದೆ, ಇದು ಒಂದು ಡೈರಿ ಮೇಂಟೆನೆನ್ಸ್ ಮಾಡ್ಕೊಂಡಾಗ, ಒಂದು ಡೈರಿ ಬರ್ದಿಟ್ಕೊಂಡಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಇವತ್ತು ಎಷ್ಟು ವೆಚ್ಚ ಆಗ್ತಾ ಇದೆ, ನಾನು ಎಲ್ಲಿ ಕಡಿವಾಣ ಹಾಕ್ಬೇಕು ವೆಚ್ಚಕ್ಕೆ, ದುಂದು ವೆಚ್ಚ ಎಲ್ಲಿ ಮಾಡಬಾರ್ದು ಅನ್ನುವಂಥದ್ದು ನಿಮ್ಗೆ ಒಂದು ಪ್ಲಾನ್ ಬರುತ್ತೆ. ಇತರೆ ಅಂಶಗಳದಾಗ ನಾವು ನೋಡು ನೋಡೋ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ವಿಚಾರ, ಹಸುಗಳನ್ನ ನಾವು ಸಾಕೊಳ್ತೀವಿ, ಹಾಲನ್ನ ಈಗ ಡೈರಿಗೆ ಹಾಕೋದಾ ಅಥವಾ ಸರ್ಕಾರಿ ಡೈರಿಗೆ ಹಾಕೋದಾ, ಖಾಸಗಿ ಡೈರಿಗಳಿಗೆ ಹಾಲು ಹಾಲನ್ನು ಹಾಕೋದಾ, ಈ ವಿಚಾರ ಜೊತೆಗೆ ಹೋಟೆಲ್ಗಳಿಗೆ ಹಾಕೋದಾ ಅಥವಾ ಮನೆಗಳಿಗೆ ನಾವು ಸೇಲ್ ಮಾಡೋದಾ ಅಥವಾ ಸಪ್ಲೈ ಮಾಡುವಂಥದ್ದು, ಈ ವಿಚಾರಗಳನ್ನ ಕೂಡ ನಾವು ಅರಿತಿಟ್ಕೊಂಡಿರ್ಬೇಕು. ಮಾರ್ಕೆಟಿಂಗ್ ಪ್ಲಾನ್ ಇರಬೇಕು, ಗೋಲ್ ನಮ್ಮ ಹತ್ರ ಸೆಟ್ ಇರಬೇಕು. ನಾವು ಎಷ್ಟು ಹಾಲನ್ನ ಎಲ್ಲಿ ಹಾಕ್ತೀವಿ, ಏನ್ ರೇಟ್ ಇದೆ, ಏನ್ ಲಾಭ ಇದೆ, ಈ ವಿಚಾರ ಕೂಡ ನಮ್ಗೆ ತುಂಬಾ ಪ್ರಮುಖವಾಗಿ ಇರುವಂತಹ ಅಂಶವಾಗಿರುತ್ತೆ. ಬಂಧುಗಳೇ, ನಮ್ಗೆ ಈ ಹಸು ಸಾಕಾಣಿಕೆ ಸೆಟ್ ಆಗುತ್ತಾ, ನಾವು ಹೈನುಗಾರಿಕೆ ಮಾಡ್ಬೋದಾ, ಈ ಹೈನುಗಾರಿಕೆ ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀನಾ, ಫಸ್ಟ್ ನಿಮ್ಮ ಮನಸ್ಸನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಹಸುಗಳ ಸಾಕಾಣಿಕೆ ಕೊಟ್ಟಿಗೆಯನ್ನ ಕಟ್ಕೊಂಡು ಹಸು ನಾನು ಮಾಡ್ಕೊಂತೀನಿ ಅಂತ ಹೇಳಿದ್ರೆ ನೀವೆಲ್ಲೂ ಹೋಗ್ಲಿಕ್ಕೆ ಬರೋದಿಲ್ಲ. ನೀವು ಕೆಲಸದಲ್ಲಿ ನಿಂತ್ಕೊಂಡು ನಾನು ಕೆಲಸ ಮಾಡಿ ನಾನು ಸಕ್ಸಸ್ ಆಗ್ತೀನಿ ಅನ್ನೋದಕ್ಕಿಂತ ಮುಂಚೆ ನಾನು ಹೇಳ್ತಾ ಇದ್ದೀನಿ, ಹಸುಗಳನ್ನ ನೋಡ್ಕೋಬೇಕು ಅಂತ ಹೇಳಿದ್ರೆ ನೀವು ಇರ್ಲೇಬೇಕು ಕಡ್ಡಾಯವಾಗಿ. ನೀವೆಲ್ಲೂ ಕೂಡ ಹೊರಗಡೆ ಹೋಗ್ಲಿಕ್ಕಾಗೋದಿಲ್ಲ. ಇವಕ್ಕೆಲ್ಲದಕ್ಕೂ ಮಾನಸಿಕ ತಯಾರಿ ನೀವು ಮಾಡ್ಕೊಂಡಿದ್ದೀರಾ, ನನ್ನಿಂದ ಸಾಧ್ಯನಾ, ನಾನು ಮಾಡ್ತೀನಾ ಅನ್ನುವಂಥದ್ದು ಫಸ್ಟ್ ನೀವು ಧೈರ್ಯವಾಗಿದ್ರೆ ಮಾತ್ರ ಮುನ್ನುಗ್ಗಲಿಕ್ಕೆ ಇಷ್ಟಪಡಿ.
ಈ ಹಸು ಸಾಕಾಣಿಕೆಯಲ್ಲಿ ಆ, ಎಷ್ಟು ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಕಡಿಮೆನೆ, ನಿಮ್ಗೆ ಎಷ್ಟು ಅನುಭವ ಇದ್ರೂ ಕೂಡ ಕಡಿಮೆನೆ. ಫಸ್ಟ್ ನೀವು ಅನುಭವವನ್ನ ಪಡ್ಕೊಳ್ಳಿ, ಎಷ್ಟು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳಿ, ಸಂಶೋಧನೆ ಮಾಡಿ. ಹಸುಗಳಿಗೆ ಸಂಬಂಧಪಟ್ಟಂತೆ ನಾವು ಎಷ್ಟನ್ನ ಅರಿವು ಎಲ್ಲಿ ಸಿಗುತ್ತೆ ಅಲ್ಲಿ ಹುಡುಕಿ ಹೋಗಿ. ನಾನು ಹೇಳಿದೆ ಮೊದಲೇ ಡೈರಿ ಫಾರ್ಮ್ಗಳಿಗೆ ವಿಸಿಟ್ ಮಾಡಿ, ದೊಡ್ಡ ದೊಡ್ಡ ಡೈರಿ ಫಾರ್ಮ್ಗೆ ಅಂತ. ನಾನಲ್ಲಿ ದೊಡ್ಡ ದೊಡ್ಡ ಡೈರಿ ಫಾರ್ಮ್ ವಿಸಿಟ್ ಮಾಡಿ ನೀವು ಸಗಣಿ ಎತ್ತಿ ಅಥವಾ ಅದ್ರ ನೀವು ಇನ್ನೊಂದು ಬೇರೆ ಇದ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಅವ್ರು ಹಾಕುವಂತಹ ಪ್ಲಾನ್ ಏನಿದೆ, ಸಕ್ಸಸ್ ಡೈರಿ ಫಾರ್ಮ್ ಆಗ್ಲಿಕ್ಕೆ ಅವ್ರು ಏನೆಲ್ಲ ಪ್ಲಾನ್ ಹಾಕೊಂಡಿದ್ದಾರೆ, ಏನೆಲ್ಲ ಯೋಜನೆ ಹಾಕೊಂಡಿದ್ದಾರೆ, ಅದನ್ನ ನಿಮ್ಗೆ ತಿಳ್ಕೊಳ್ಳಿ. ಜೊತೆಗಿದ್ದು ಮೇವಿಂದ ಹಿಡಿದು ಆರೋಗ್ಯದ ತಪಾಸಣೆಯಿಂದ ಹಿಡಿದು ಹಾಲು ಕರಿಯೋದ್ರಿಂದ ಹಿಡಿದು ಪ್ರತಿ ಒಂದು ಅಬ್ಸರ್ವ್ ಮಾಡ್ತಾ ಇರಬೇಕು. ತಿರುಗಾಡಿ ಒಂದ್ ಮೂರ್ನಾಲ್ಕು ತಿಂಗಳು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳಿ, ಆ ನಂತರ ಬನ್ರಿ ಹೈನುಗಾರಿಕೆಗೆ ಬನ್ನಿ, ಆಮೇಲೆ ಡೈರಿ ಫಾರ್ಮ್ ಕಟ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಇಲ್ಲದೆ ಕೈ ಹಾಕಕ್ ಹೋಗ್ಬೇಡಿ, ಸುಟ್ಕೋತೀರಾ, ನಿಜ ಕೈ ಸುಟ್ಕೋತೀರಾ. ಈ ಯಾವುದೇ ನಾವು ಆ, ಹುದ್ದೆ ಅಥವಾ ಏನೇ ನಾವು ಮಾಡ್ತಾ ಇದೀವಿ ಹೊಸದಾಗಿ ಅಂತ ಹೇಳಿದ್ರೆ ಪೂರ್ವ ಯೋಜಿತವಾಗಿ ಅಂದ್ರೆ ನಾವು ಪ್ರೀ ಪ್ಲಾನ್ ಆಗಿ ಮಾಡ್ಕೋಬೇಕು. ಪ್ರೀ ಪ್ಲಾನ್ ಆಗಿ ಏನ್ ಮಾಡ್ಕೋತೀವಿ, ಹೆಂಗೆ ಅದನ್ನ ನಾವು ಸಕ್ಸಸ್ ಆಗ್ತೀವಿ, ಇವೆಲ್ಲ ಬ್ಲೂ ಪ್ರಿಂಟ್ ನಿಮ್ಮ ಮೈಂಡಲ್ಲಿ ಇರ್ಬೇಕು. ಇವೆಲ್ಲ ಇದ್ದಾಗ್ಲೇ ಮಾತ್ರ ನಾವು ಸಕ್ಸಸ್ ಆಗೋಕೆ ಸಾಧ್ಯ. ಬಂಧುಗಳೇ, ಇದರ ಜೊತೆ ನಾವು ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಹಸು ಕಟ್ಟುವಂತ ಜಾಗ ಸುರಕ್ಷವಾಗಿರ್ಬೇಕು, ಸ್ವಲ್ಪ ದೊಡ್ಡದಾಗಿರ್ಬೇಕು, ನೀರು ಸಫಿಸೆಂಟ್ ಆಗಿ ಸಿಗುವಂತದ್ದು ಇರ್ಬೇಕು. ಇವೆಲ್ಲವಿದ್ದಾಗ ಜಾಗದಲ್ಲಿ ಮಾತ್ರ ಹಸು ಸಾಕಾಣಿಕೆ ಮಾಡಕ್ಕೆ ಇಷ್ಟ, ಆ, ಕ- ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ನೀರು ಚೆನ್ನಾಗಿ ಎಷ್ಟು ಸೌಲಭ್ಯ ಇರುತ್ತೋ ಅಷ್ಟು ಒಳ್ಳೆಯದು. ನೀರು, ಮೇವು, ಕೊಟ್ಟಿಗೆ ಇದರ ಬಗ್ಗೆ ಪ್ಲಾನ್ ಚಂದ ಇರಬೇಕು. ಒಂದ್ಸತಿ ನೀವು ಮಾಡಿದ ನಂತರ ಅದು ಮ ಏನು ಹಸುಗಳಿಗೆ, ಪ್ರಾಣಿಗಳಿಗೆ ಸ್ನೇಹಮಯವಾಗಿರ್ಬೇಕು ಅಂತ ಹೇಳ್ತಾರೆ. ಪ್ರಾಣಿ ಸ್ನೇಹಿಗಳ ಅನಿಮಲ್ಗೆ ಹಸು ಸ್ನೇಹಿ ಆಗಿರ್ಬೇಕು ಅಂತ ಆ ಕೊಟ್ಟಿಗೆ ಆಗ್ಲಿ ವ್ಯವಸ್ಥೆ, ಅದು ಖುಷಿ ಪಡಬೇಕು. ಅದು ಖುಷಿ ಪಟ್ಟಾಗ್ಲೇ ನಿಮ್ಗೆ ಲಾಭ ಬರ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದಾಗೆ ಆ, ಬಂಧುಗಳೇ, ನಾವು ಸುಮಾರು ವಿಚಾರ ಹೈನುಗಾರಿಕೆಯಲ್ಲಿ ಮಾತಾಡ್ತಾ ಇರ್ತೀವಿ. ಮುಂದಿನ ದಿನಗಳು ಕೂಡ ಡೈರಿ ಫಾರ್ಮ್ನ ಸಕ್ಸಸ್ ಬಗ್ಗೆನೂ ನಿಮ್ಮ ಹತ್ರ ವಿಚಾರನ ಹಂಚ್ಕೊಳ್ತಾ ಇರ್ತೀನಿ. ಇಲ್ಲಿವರೆಗೆ ಸದ್ಯಕ್ಕೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ತೃಪ್ತಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಭಗವಂತ ನಿಮ್ಮ ಎಲ್ಲ ಆಲೋಚನೆಗಳಿಗೆ ಸಕ್ಸಸ್ ಅಂತ ತರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.